Hi friends, welcome back to my YouTube channel. ಸ್ನೇಹಿತರೆ, ಎರಡ್ ಸಾವಿರದ ಏಳರಲ್ಲಿ ಜನಪ್ರಿಯ ಪತ್ರಕರ್ತ ರವಿ ಬೆಳಗೆರೆ ಅವರು ಒಂದು ಸಿನಿಮಾ ಮಾಡೋಕೆ ಕೈ ಹಾಕಿದ್ರು. ಈ ಸಿನಿಮಾದ ಮುಹೂರ್ತ ಕೂಡ ಅದ್ಧೂರಿಯಾಗಿ ನಡೆದಿತ್ತು. ಈ ಸಿನಿಮಾ ಸಂಪೂರ್ಣ ಚಿತ್ರೀಕರಣಗೊಂಡಿತ್ತು. ಆದರೆ ಇದ್ದಕ್ಕಿದ್ದಂತೆ ಈ ಚಿತ್ರ ಬಿಡುಗಡೆಯಾಗಬಾರದೆಂದು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಕೋರ್ಟಿಂದ ಸ್ಟೇ ಆರ್ಡರ್ ತಂದಿದ್ದರು. ಹಾಗಾದ್ರೆ ರವಿ ಬೆಳಗೆರೆ ಮಾಡೋಕ್ ಹೋಗ್ತಾ ಇದ್ದ ಸಿನಿಮಾ ಯಾವುದು? ಮಾಜಿ ಪ್ರಧಾನಿ ದೇವೇಗೌಡರು ಈ ಸಿನಿಮಾ ಬಿಡುಗಡೆ ಆಗ್ಬಾರ್ದು ಅಂತ ಯಾಕೆ ಸ್ಟೇ ಆರ್ಡರ್ ತಂದಿದ್ರು? ದೇವೇಗೌಡರ ಕುಟುಂಬಕ್ಕೂ ಈ ಚಿತ್ರಕ್ಕೂ ಏನು ಸಂಬಂಧ ಅನ್ನೋದನ್ನ ತಿಳಿದುಕೊಳ್ಳೋಣ. ಪ್ಲೀಸ್ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ರವಿ ಬೆಳಗೆರೆ ಅವರು ಮಾಡೋಕ್ ಹೋಗ್ತಾ ಇದ್ದ ಸಿನಿಮಾದ ಹೆಸರು ಯಾವುದು ಅಂದ್ರೆ ಅದು ಮುಖ್ಯಮಂತ್ರಿ I love you ಅಂತ. ಈ ಸಿನಿಮಾದಲ್ಲಿ ದುನಿಯಾ ವಿಜಯ್ ಹೀರೋ ಆಗಿ ನಟಿಸಿದ್ದರು. ಹರಿಪ್ರಿಯಾ ಅವರು ಹೀರೋಯಿನ್ ಪಾತ್ರ ಮಾಡಿದ್ದರು. ದಿವಂಗತ ನಟ ಲೋಕನಾಥ್, ರಂಗಾಯಣ ರಘು, ಭಾವನಾ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದರು. ಈ ಸಿನಿಮಾ ಆರಂಭವಾದಾಗಲೇ ಇದು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಹಾಗೂ ರಾಧಿಕಾ ಅವರ ಕುರಿತಾಗಿದ್ದು ಅನ್ನೋ ಗುಲ್ಲೆದ್ದಿತ್ತು. ಇದೇ ಕಾರಣಕ್ಕೆ ದೇವೇಗೌಡರು ಎಲ್ಲಿ ತಮ್ಮ ಕುಟುಂಬದ ಬಗ್ಗೆ ನೆಗೆಟಿವ್ ಆಗಿ ತೋರಿಸ್ತಿದ್ದಾರೋ ಅಂತ ಆಲೋಚನೆ ಮಾಡಿ ಕೋರ್ಟಿಂದ ಸ್ಟೇ ಆರ್ಡರ್ ತಂದು ಸಿನಿಮಾ ಬಿಡುಗಡೆಯಾಗದಂತೆ ಮಾಡಿದ್ದರು. ಇತ್ತೀಚೆಗೆ ಈ ಸಿನಿಮಾದ ಬಗ್ಗೆ ರವಿ ಬೆಳಗೆರೆ ಅವರ ಮಗಳು ಭಾವನಾ ಬೆಳಗೆರೆ ಡೈಲಿ ಮಾಧ್ಯಮ ಅನ್ನುವ ಯೂಟ್ಯೂಬ್ ಚಾನೆಲ್ ಅಲ್ಲಿ ನೀಡಿದ ಸಂದರ್ಶನದಲ್ಲಿ ಮುಖ್ಯಮಂತ್ರಿ ಸಿನಿಮಾದ ಬಗ್ಗೆ, ಮುಖ್ಯಮಂತ್ರಿ I love you ಸಿನಿಮಾದ ಬಗ್ಗೆ ಕೆಲವು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ರಿವೀಲ್ ಮಾಡಿದ್ದಾರೆ. ಭಾವನಾ ಬೆಳಗೆರೆ ಏನು ಹೇಳಿದ್ದಾರೆ ಅಂತ ನೋಡೋದಾದ್ರೆ, ಈ ಸಿನಿಮಾವನ್ನ ಏನಾದ್ರೂ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ನೋಡಿದ್ದರೆ ದಯವಿಟ್ಟು ರಿಲೀಸ್ ಮಾಡಿ ಅಂತ ಹೇಳ್ತಾ ಇದ್ರು. ದೇವೇಗೌಡರ ಪಾತ್ರದಲ್ಲಿ ಲೋಕನಾಥ್ ಅವರು ಅಭಿನಯಿಸಿದ್ದರು. ದುನಿಯಾ ವಿಜಯ್ ಕುಮಾರಸ್ವಾಮಿ ಪಾತ್ರದಲ್ಲಿ ಮಿಂಚಿದ್ದರು. ದುನಿಯಾ ವಿಜಯ್ ಅವರನ್ನ ಸೇಮ್ ಕುಮಾರಸ್ವಾಮಿ ತರಾನೇ ಕಾಣಿಸುವಂತೆ ರೆಡಿ ಮಾಡಲಾಗಿತ್ತು. ಹರಿಪ್ರಿಯ ಅವರು ರಾಧಿಕಾ ಕುಮಾರಸ್ವಾಮಿ ಅವರ ಪಾತ್ರವನ್ನ ಮಾಡಿದ್ದರು. ಇಂತಹ ಕಾನ್ಸೆಪ್ಟ್ ಇಟ್ಟುಕೊಂಡು ಸಿನಿಮಾ ಮಾಡಿದ್ದಾರೆ ಅಂತ ಅಂದ್ರೆ ಅದು ನೆಗೆಟಿವ್ ಆಗಿಯೇ ಇರುತ್ತೆ ಅಂತ ಕುಮಾರಸ್ವಾಮಿ ಅವರು ಅಂದುಕೊಂಡಿದ್ದರು ಎಂದು ಭಾವನಾ ಬೆಳಗೆರೆ ಅವರು ಹೇಳಿದ್ದಾರೆ. ಚಿತ್ರರಂಗ ಕೂಡ ಇದನ್ನೇ ಅಂದುಕೊಂಡಿತ್ತಂತೆ. ಆದರೆ ಭಾವನಾ ಬೆಳಗೆರೆ ಪ್ರಕಾರ ಮುಖ್ಯಮಂತ್ರಿ I love you ಚಿತ್ರ ಬಿಡುಗಡೆಯಾಗಿದ್ದರೆ ಕುಮಾರಸ್ವಾಮಿ ಅವರು ಹೀರೋ ಆಗ್ಬಿಡ್ತಿದ್ರು. ಅವರನ್ನ ಕೆಟ್ಟದಾಗಿ ತೋರಿಸಿಯೇ ಇಲ್ಲ. ಆ ಸಿನಿಮಾದಲ್ಲಿ ಕುಮಾರ್ ಆ ಸಿನಿಮಾದಲ್ಲಿ ಕುಮಾರಸ್ವಾಮಿ ಅವರನ್ನ ಹೀರೋ ತರ ತೋರಿಸಿದ್ದರು. ಕುಮಾರಸ್ವಾಮಿ ಅವರು ರಾಜಕೀಯದಲ್ಲಿ ಇದ್ದುಕೊಂಡು ಏನೆಲ್ಲ ಮಾಡ್ತಾರೆ ಅನ್ನುವುದೇ ಈ ಚಿತ್ರದ ಕತೆ. ಆದರೆ ದೇವೇಗೌಡರ ಕುಟುಂಬ ಚಿತ್ರವನ್ನ ನೋಡದೆ ತಡೆಯಾಜ್ಞೆ ತಂದಿದ್ದರು. ಸಿನಿಮಾ ನೋಡಿರಲಿಲ್ಲ, ಆಗಲೇ ಹೋಗಿ ತಡೆಯಾಜ್ಞೆ ತಂದಿದ್ದರು. ಸ್ಟೇ ತಂದ ಮೇಲೆ ನಾವು ಸಿನಿಮಾ ನಿಲ್ಲಿಸಬೇಕಾಯಿತು.
ಸಿನಿಮಾ ಪೂರ್ತಿ ಶೂಟ್ ಆಗಿತ್ತು, ಈಗಲೂ ಚಿತ್ರ ರೆಡಿ ಇದೆ. ಕ್ಲೈಮ್ಯಾಕ್ಸ್ ಕೂಡ ಶೂಟಿಂಗ್ ಆಗಿದೆ. ಸಿನಿಮಾಗೆ ಡಬ್ಬಿಂಗ್ ಆದರೆ ರಿಲೀಸ್ ಮಾಡಬಹುದು. ಈ ಸಿನಿಮಾ ಈಗಲೂ ಕೂಡ ನನ್ನ ಹತ್ತಿರವಿದೆ ಎಂದು ಭಾವನಾ ಬೆಳಗೆರೆ ಅವರು ಹೇಳಿದ್ದಾರೆ. ಆದರೆ ಸಿನಿಮಾ ರಿಲೀಸ್ ಆಗುವ ಬಗ್ಗೆ ಯಾವುದೇ ಸುಳಿವನ್ನ ಅವರು ನೀಡಿಲ್ಲ. ಸ್ನೇಹಿತರೆ, ಇದಿಷ್ಟು ಕುಮಾರಸ್ವಾಮಿ ಮತ್ತು ರಾಧಿಕಾ ಕುಮಾರಸ್ವಾಮಿ ಅವರಿಗೆ ಸಂಬಂಧಿಸಿದ ಮುಖ್ಯಮಂತ್ರಿ I love you ಚಿತ್ರದ ಮಾಹಿತಿಯಾಗಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.